ನಮಸ್ತೆ. ಇವತ್ತು ನಮ್ಮ ಒತ್ತಡದಿಂದ ಮತ್ತು ನಮ್ಮ ಅತಿಯಾದ ಆಲೋಚನೆಗಳಿಂದ ಹೊರಗಡೆ ಬರೋದು ಹೇಗೆ ಎನ್ನೋದನ್ನ ನೋಡೋಣ. ನಾವು ಬಿಡಬೇಕು ಅಂದ್ರೂ ಕೂಡ ಬಿಡದೆ ನಮ್ಮನ್ನ ಕಾಡ್ತಾ ಇರೋದೇ ನಮ್ಮ ಆಲೋಚನೆಗಳು. ನಮ್ಮ ಮನಸ್ಸಿನ ಮೂಲಕ ಹೊರಹೊಮ್ಮುವ ಆಲೋಚನೆಗಳು, ನನಗೆ ಬೇಡಪ್ಪ ಈ ಆಲೋಚನೆಗಳು, ಬಿಟ್ಟು ಬಿಡೋಣ ಅಂದ್ರೂ ಕೂಡ ನಮ್ಮನ್ನ ಬಿಡಲ್ಲ. ಯಾವುದೋ ಒಂದು ವ್ಯಕ್ತಿ ಇಷ್ಟ ಆಗಿಲ್ಲ ಅಂದ್ರೆ ಅವನ ಸಂಘವನ್ನ ಬಿಟ್ಟು ಬಿಡ್ಬೋದು, ಆ ವ್ಯಕ್ತಿಯ ಸಂಘವನ್ನ ಬಿಡೋದು ತುಂಬಾ ಸುಲಭ. ಆದ್ರೆ ನಮ್ಮ ಒಳಗಡೆನೇ ಇದ್ದು ನಮ್ಮನ್ನ ಕಾಡ್ತಾ ಇರುವ ಈ ಆಲೋಚನೆಗಳಿಂದ ಹೊರಬರೋದು ಅಷ್ಟು ಸುಲಭ ಅಲ್ಲ. ಆದ್ರೆ ನಮ್ಮ ಪ್ರಯತ್ನದ ಮೂಲಕ ಆ ಆಲೋಚನೆಗಳನ್ನ, ನಮ್ಮ ಒಳಗಿನ ಒತ್ತಡಗಳನ್ನ ಹೊರ ಹಾಕೋದು ತುಂಬಾ ಸುಲಭ ಆಗತ್ತೆ. ಸ್ವಲ್ಪ ಮಟ್ಟಿಗೆ ನಮ್ಮ ಪ್ರಯತ್ನ ಕೂಡ ಇರ್ಬೇಕು. ಆ ಆಲೋಚನೆ ಅನ್ನೋದು ಯಾರದ್ದೋ ಮೂಲಕ ಬರೋದಲ್ಲ, ಯಾರೋ ಬಂದು ಆಲೋಚನೆಯನ್ನ ನಮ್ಮ ಒಳಗಡೆ ಹಾಕಿ ಹೋಗಲ್ಲ. ಆ ಆಲೋಚನೆಗಳಿಗೆ, ಆ ಒತ್ತಡಗಳಿಗೆ ಬೇರೆ ವ್ಯಕ್ತಿ ಕಾರಣ ಆಗಿರಲ್ಲ, ನಾವೇ ಕಾರಣರಾಗಿರ್ತೀವಿ. ನಾವು ಹೇಗೆ ಕಾರಣರಾಗ್ತೀವಿ, ಆ ಒತ್ತಡವನ್ನ ಹೇಗೆ ಆಚೆ ಹಾಕೋಕೆ ಆಗತ್ತೆ, ನಮ್ಮಿಂದನೇ ಸಾಧ್ಯ ಆಗತ್ತೆ ಅನ್ನೋದನ್ನ ಇವತ್ ನೋಡೋಣ. ನೋಡಿದಂತೆ ನುಡಿಬೇಕು, ನುಡಿದಂತೆ ನಡಿಬೇಕು, ನಡೆದಂತೆ ನುಡಿದು ನೋಡಬೇಕು. ನಾವೆಲ್ರೂ ಎಲ್ ಏನೇನೋ ನೋಡ್ತೀವಿ ಪ್ರತಿ ದಿವ್ಸ. ನೋಡಿದ್ದನ್ನ ನೋಡದ ಹಾಗೆ ಹೇಳ್ತೀವ, ನೋಡಿದ್ದನ್ನ ನೋಡದ ಹಾಗೆ ಹೇಳಲ್ಲ. ಎಷ್ಟೋ ಟೈಮ್ ನಾವು ನೋಡಿದ್ದೇ ಒಂದಾಗಿರುತ್ತೆ, ಹೇಳೋದೇ ಒಂದಾಗುತ್ತೆ. ಯಾವಾಗ ನಾವು ನೋಡಿದ್ದನ್ನ ನೋಡದ ಹಾಗೆ ಹೇಳಲ್ವೋ ಆಗ ನಾವು ಅಲ್ಲಿ ನಮ್ಮದೇ ಆದ ಒಂದಷ್ಟು ವಾಕ್ಯಗಳನ್ನ, ನಮ್ಮದೇ ಆದ ಒಂದಷ್ಟು ಭಾವನೆಗಳನ್ನ ಸೇರಿಸಿ ಅವುಗಳನ್ನ ಹೇಳೋಕೆ ಹೋಗ್ತೀವಿ. ಇದ್ದಿದ್ದನ್ನ ಇದ್ದ ಹಾಗೆ ಹೇಳದೇನೆ ಬೇರೆ ರೀತಿಯಾಗಿ ಹೇಳಿದಾಗ ಅದು ಸುಳ್ಳು ಆಗಿರಬಹುದು. ನಾವು ಇದ್ದಿದ್ದನ್ನ ಇದ್ದ ಹಾಗೆ ಹೇಳಿಲ್ಲ ಅಂದಾಗ ಇನ್ಯಾವತ್ತೋ ಒಂದು ದಿವಸ ನಾವು ಹೇಳಿರೋದು ತಪ್ಪಾಗಿ ಹೇಳಿದೀವಿ ಅಥವಾ ಸುಳ್ಳು ಹೇಳಿದೀವಿ ಅನ್ನೋದು ಗೊತ್ತಾಗತ್ತಲ್ಲ. ಆ ಗೊತ್ತಾಗತ್ತೆ ಅನ್ನೋ ಭಯ ನಮ್ಮೊಳಗಡೆ ಇರುತ್ತೆ. ಆ ಭಯದಿಂದನೇ ನಮ್ಗೆ ಎಷ್ಟೋ ಒತ್ತಡ ಉಂಟಾಗ್ತಾ ಹೋಗುತ್ತೆ. ನಾನು ಹೇಳ್ತಿರೋದು ತಪ್ಪು, ನಾನು ಹೇಳಿರೋದು ತಪ್ಪು ಅಂತ ನನಗೆ ಗೊತ್ತಾದಾಗ ನನಗೇ ಅರಿವಿಲ್ಲದೆ ಒಂದು ಭಯ ನನ್ನನ್ನ ಆವರಿಸ್ಕೊಳ್ಳುತ್ತೆ. ಆ ಭಯವೇ ನನ್ನಲ್ಲಿ ಅನೇಕ ಆಲೋಚನೆಗಳಿಗೆ, ಅನೇಕ ರೀತಿಯ ಒತ್ತಡಗಳಿಗೆ ಕಾರಣವಾಗ್ತಾ ಹೋಗುತ್ತೆ. ನುಡಿದಂತೆ ನಡೆ, ಬಾಯಲ್ಲಿ ಏನ್ ಹೇಳ್ತೀವಿ ಅದೇ ರೀತಿಯಾಗಿ ನಮ್ಮ ನಡವಳಿಕೆ ಇರ್ಬೇಕು. ಯಾವಾಗ ನಾವು ಏನ್ ಹೇಳ್ತೀವಿ ಅದನ್ನೇ ನಾವು ಜೀವಿಸಿದಾಗ ಮಾತ್ರ ನಾವು ನಿರಾತಂಕವಾಗಿ ನೆಮ್ಮದಿಯಿಂದ ಜೀವನವನ್ನ ನಡೆಸೋಕೆ ಸಾಧ್ಯ, ಒತ್ತಡರಹಿತವಾಗಿ ಆಲೋಚನಾ ರಹಿತ ಸ್ಥಿತಿಯಲ್ಲಿರೋಕೆ ಸಾಧ್ಯ. ಇಲ್ಲ ಅಂದ್ರೆ ಬಾಯಲ್ಲಿ ಆಡೋದು ಒಂದು, ನಾವು ಜೀವನವನ್ನ ನಡೆಸೋದು ಒಂದು ಆದಾಗ ನಮ್ಮಲ್ಲಿ ನಮ್ಮ ಮಾತುಗಳೇ, ನಮ್ಮ ಜೀವನವೇ ನಮಗೆ ಒತ್ತಡವನ್ನ ಉಂಟು ಮಾಡ್ತಾ ಹೋಗುತ್ತೆ. ನಾವು ಏನು ಮಾತಾಡ್ತೀವಿ ಅದೇ ರೀತಿ ನಾವು ನಡ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ತಾ ಹೋಗ್ಬೇಕು. ನಡೆದಂತೆ ನುಡಿ ಮತ್ತು ನೋಡು. ನಮ್ಮ ನಡವಳಿಕೆ ಹೇಗಿದೆ ಅದೇ ರೀತಿಯಾಗಿ ನಾವು ಮಾತಾಡ್ಬೇಕು. ನಾವು ಏನು ಮಾತಾಡ್ತೀವಿ ಅದೇ ರೀತಿ ನಡ್ಕೋಬೇಕು. ಅದೇ ರೀತಿಯಾಗಿ ನಾವು ಯಾವ ರೀತಿ ನಮ್ಮ ನಡವಳಿಕೆ ಹೇಗಿದೆಯೋ ಅದೇ ರೀತಿ ನಾವು ಮಾತಾಡ್ಬೇಕು. ನಾವು ಸುಳ್ಳನ್ನ ಹೇಳ್ತಾ ಇನ್ನೊಬ್ಬನಿಗೆ ನೀನು ಸತ್ಯ ಮಾರ್ಗದಲ್ಲಿರು ಅಂತ ಹೇಳೋಕ್ಕಿಂತ ನಾನೇ ಸತ್ಯ ಮಾರ್ಗದಲ್ಲಿದ್ದು ಇನ್ನೊಬ್ಬನಿಗೂ ಸತ್ಯ ಮಾರ್ಗದಲ್ಲಿರು ಅಂತ ಹೇಳೋದು ತುಂಬಾ ಉತ್ತಮ ಅಲ್ವಾ? ಆ ಅಭ್ಯಾಸವನ್ನ ನಾವು ರೂಢಿಸ್ಕೋಬೇಕು. ಯಾವಾಗ ನನ್ನ ಜೀವನ ಶೈಲಿ ಹೇಗಿದೆಯೋ ಅದರ ಆಧಾರದ ಮೇಲೆ ನಾನು ಮಾತನ್ನ ಆಡ್ತಾ ಹೋದಾಗ, ನನ್ನ ಜೀವನ ಶೈಲಿಯಲ್ಲಿಯೇ ನಾನು ಎಲ್ಲವನ್ನ ನೋಡ್ತಾ ಹೋದಾಗ ನನಗೆ ಎಲ್ಲವುಗಳು ಅರ್ಥವಾಗ್ತಾ ಹೋಗುತ್ತೆ. ಆಗ ನಮಗೆ ಗೊತ್ತಿಲ್ಲದೆ ನಮ್ಮ ಒತ್ತಡಗಳು ಮಾಯವಾಗ್ತಾ ಹೋಗುತ್ತೆ. ಈಗ ನಾನು ಹೇಳಿರೋದನ್ನೇ ಇನ್ನೂ ಸರಳವಾಗಿ ಹೇಳ್ಬೇಕು ಅಂದ್ರೆ, ಎಷ್ಟು ಸಾಧ್ಯವೋ ಅಷ್ಟು ಸರಳವಾಗಿ ಜೀವಿಸ್ಬೇಕು. ನಮ್ಮ ಜೀವನ ಹೇಗಿದೆಯೋ ಅದೇ ರೀತಿಯಾಗಿ ನಾವು ಮಾತಾಡ್ಬೇಕು. ನಮ್ಮ ಜೀವನದಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅಂತ ಅಂದಾಗ ಮುಖವಾಡವನ್ನ ಧರಿಸಿ ಜೀವಿಸಬಾರ್ದು. ನಾವು ಹೇಗಿದ್ದೀವೋ ಹಾಗೆ ಹೊರ ಪ್ರಪಂಚಕ್ಕೆ ತೋರಿಸಿಕೊಳ್ಳಬೇಕು. ನಮ್ಮ ಒಳಗಡೆ ಹುಳುಕನ್ನು ಇಟ್ಟುಕೊಂಡು ನಾವು ಹೊರಗಡೆಯಿಂದ ತುಂಬಾ ಸುಂದರವಾಗಿದೆ ಅಂತ ತೋರ್ಸೋದಲ್ಲ. ಯಾವಾಗ ನಾನು ಹೊರ ಪ್ರಪಂಚದಲ್ಲಿ ನನ್ನ ಒಳಗಡೆ ಏನಿದೆಯೋ ಅದನ್ನೇ ತೋರ್ಸೋಕೆ ಪ್ರಾರಂಭ ಮಾಡ್ತೀನಿ, ಆಗ ನನ್ನ ಒಳಗಡೆ ಕೂಡ ಸೌಂದರ್ಯ ಆವರಿಸ್ಕೊಳ್ಳೋಕೆ ಶುರುವಾಗತ್ತೆ. ಯಾವಾಗ ನಾನು ಹೊರಗಡೆ ಸೌಂದರ್ಯವನ್ನ ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ, ಆ ಸೌಂದರ್ಯವನ್ನ ನನ್ನ ಒಳಗಡೆ ಮೊದಲು ನಾನು ನೋಡೋಕೆ ಪ್ರಾರಂಭಿಸ್ತೀನಿ. ಅದಕ್ಕೋಸ್ಕರನೇ ನಾವು ನಮ್ಮ ಒಳಗಡೆ, ನನ್ನ ಒಳಗಡೆ ಇನ್ನೊಬ್ಬರ ಕುರಿತಾಗಿ ಅಸೂಯೆಯನ್ನ ಇಟ್ಟುಕೊಂಡು ಆ ಅಸೂಯೆಯನ್ನ ಮರೆಮಾಚಿ ನಾನು ಅವನಲ್ಲಿ ಪ್ರೀತಿ ಇದೆ ಅನ್ನುವ ಭಾವದಲ್ಲಿ ಮಾತನಾಡ್ತಾ ಇದ್ರೆ, ಏನು ಒಳಗಡೆ ಅಸೂಯೆ ಇದ್ದೂ ಕೂಡ ತುಂಬಾ ಅತಿಯಾದ ಪ್ರೀತಿ ಇದೆ ಅನ್ನೋ ನಾಟಕೀಯತೆಯನ್ನ ಮಾಡ್ತಾ ಇದ್ರೆ ಅದು ನಮ್ಮ ಜೀವನಕ್ಕೆ ಒತ್ತಡವನ್ನ ಹೆಚ್ಚು ಮಾಡ್ತಾ ಹೋಗುತ್ತೆ. ನಮ್ಮ ಆಲೋಚನೆಗಳನ್ನ, ಯಾಕೆ ಅಂದ್ರೆ ಆಲೋಚನೆಗಳು ಯಾವಾಗ್ಲೂ ಭಯದ ಮೂಲಕನೇ ಬರೋದು ಜಾಸ್ತಿ.
ನಮ್ಮ ಒಳಗಡೆ ನಮಗೆ ಗೊತ್ತಿದ್ದೋ ಗೊತ್ತಿಲ್ದನೋ ಭಯ ಅನ್ನೋದು ಇದ್ದಾಗ ಮಾತ್ರ ಆಲೋಚನೆಗಳು ಅತಿಯಾಗಿ ಬರ್ತಾ ಹೋಗುತ್ತೆ. ಯಾವಾಗ ನಾವು ಹೇಗಿದ್ದೀವೋ ಹಾಗೆ ಹೊರ ಪ್ರಪಂಚಕ್ಕೆ ತೋರಿಸ್ತಾ ಹೋಗ್ತೀವಿ, ಆಗ ನಮ್ಮಲ್ಲಿ ಯಾವುದೇ ಭಯ ಇಲ್ಲ, ನಿರ್ಭೀತರಾಗಿ ಜೀವಿಸ್ತೀವಿ. ಎರಡನೇದಾಗಿ ಬರೋದೇ ಸ್ವಧರ್ಮದಲ್ಲಿ ಇರೋದು. ಸ್ವಧರ್ಮದಲ್ಲಿ ನಾವಿದ್ದಾಗ ನಮಗೆ ನಮ್ಮ ಜೀವನ ಒತ್ತಡವನ್ನ ಉಂಟು ಮಾಡಲ್ಲ. ಸ್ವಧರ್ಮದಲ್ಲಿ ಇರೋದು ಅಂದ್ರೆ ಏನು? ನಮ್ಮ ನಮ್ಮ ಅಭಿರುಚಿಗೆ ತಕ್ಕ ಹಾಗೆ, ನಮ್ಮ ನಮ್ಮ ಸ್ವಭಾವಗಳಿಗೆ ತಕ್ಕ ಹಾಗೆ ಯಾವುದೋ ಒಂದರಲ್ಲಿ ನಾವು ತರಬೇತಿಯನ್ನ ಹೊಂದಿರ್ತೀವಿ, ಯಾವುದೋ ಕೆಲಸದಲ್ಲಿ ತರಬೇತಿಯನ್ನ ಹೊಂದಿರ್ತೀವಿ. ಅದನ್ನೇ ಸ್ವಧರ್ಮ ಅಂತ ಹೇಳೋದು. ಆ ಕೆಲಸದಲ್ಲೇ ನಾವು ಮುಂದುವರಿತಾ ಹೋಗ್ಬೇಕು. ಈಗ ನಾನೊಬ್ಬ ಟೀಚರ್ ಅಂದ್ಕೊಂಡ್ರೆ ಆ ಟೀಚಿಂಗ್ ಪ್ರೊಫೆಷನ್ ಅದು ನನಗೆ ಏನಾಗಿರುತ್ತೆ, ನನ್ನ ಅಭಿರುಚಿಯಾಗಿರುತ್ತೆ. ನಾನು ಟೀಚರ್ ಆಗ್ಬೇಕು ಅನ್ನೋದು ನನ್ನ ಅಭಿರುಚಿ, ಅದಕ್ಕೆ ತಕ್ಕ ಹಾಗೆ ನನ್ನ ಗುಣ ಸ್ವಭಾವಗಳು ಇರುತ್ತೆ. ಯಾವ ಕೆಲಸವನ್ನ ನಾನು ಆಯ್ಕೆ ಮಾಡ್ಕೊಂಡಿರ್ತೀನಿ ಅದಕ್ಕೆ ತಕ್ಕ ಅಭಿರುಚಿ ಸ್ವಭಾವಗಳು ನನ್ನದಾದಾಗ ಆ ಕೆಲಸದಲ್ಲೇ ನಾನು ಮುಂದುವರಿತಾ ಹೋಗ್ಬೇಕು. ಪ್ರತಿ ದಿವ್ಸ ಅದೇ ಕೆಲಸದಲ್ಲಿ ನಾವು ಮುಂದುವರಿತಾ ಹೋದಾಗ ಆ ಕೆಲಸದಲ್ಲಿ ನೈಪುಣ್ಯತೆಯನ್ನ ಹೊಂದುತ್ತೀವಿ. ಆ ಕೆಲಸದಲ್ಲಿ ನೈಪುಣ್ಯತೆಯನ್ನ ಹೊಂದಿದಾಗ ನಾವು ಇಂದಲ್ಲ ನಾಳೆ ಆ ಕೆಲಸದಲ್ಲಿ ಉತ್ತಮವಾದಂತಹ ಯಶಸ್ಸನ್ನ ಪಡೆಯೋಕೆ ಸಾಧ್ಯ. ಆದರೆ ಎಷ್ಟೋ ಸಮಯ ತುಂಬಾ ಜನರು ಏನ್ ಮಾಡ್ತಾರೆ, ತಾವು ಮಾಡ್ತಾ ಇರೋ ಕೆಲಸವನ್ನ ಬಿಟ್ಟು, ಸ್ವಧರ್ಮವನ್ನ ಬಿಟ್ಟು ಪರಧರ್ಮದ ಕಡೆ ಆಕರ್ಷಣೆಗೆ ಒಳಗಾಗ್ತಾರೆ. ಪರಧರ್ಮದ ಕಡೆ ಆಕರ್ಷಣೆಗೆ ಒಳಗಾದಾಗ ಪರ ನನ್ನದಲ್ಲದ ಕೆಲಸವನ್ನ ನಾನು ಇಲ್ಲಿ ಯಾವುದೋ ಒಂದ್ರಲ್ಲಿ ನನಗೆ ತುಂಬಾ ಅನುಭವ ಆಗಿದೆ, ಅಲ್ಲಿ ಬರುವ ಸಮಸ್ಯೆಗಳನ್ನ ಯಾವ ರೀತಿ ಎದುರಿಸ್ಬೇಕು ಅನ್ನೋದು ನನಗೆ ಗೊತ್ತಿದ್ದು ಕೂಡ ಇದನ್ನ ಬಿಟ್ಟು ನನಗೆ ಗೊತ್ತಿಲ್ಲದೆ ಇರುವ ಒಂದು ಫೀಲ್ಡ್ ಅನ್ನ ಆರಿಸ್ಕೊತೀನಿ, ಯಾವುದೋ ಒಂದು ಕೆಲಸವನ್ನ. ಅಲ್ಲಿ ಏನು ಸಮಸ್ಯೆ ಬರುತ್ತೆ ಏನೂ ನಮಗೆ ಗೊತ್ತಿರಲ್ಲ, ಆದರೂ ಕೂಡ ಅಲ್ ಅಲ್ಲಿ ನಾನು ಮುಂದುವರಿಯೋ ಪ್ರಯತ್ನವನ್ನ ಮಾಡ್ತೀನಿ. ನಿಧಾನವಾಗಿ ಅಲ್ಲಿ ಸಮಸ್ಯೆಗಳು ಎದುರಾಗ್ತಾ ಹೋಗುತ್ತಲ್ಲ, ಆಗ ಆ ಸಮಸ್ಯೆಯಿಂದ ಆಚೆ ಬರೋದು ಹೇಗೆ ಅಂತಾನೆ ಗೊತ್ತಾಗಲ್ಲ. ಆಗ ಆ ಸಮಸ್ಯೆಗಳು ನಮಗೆ ಒತ್ತಡವನ್ನ ಉಂಟು ಮಾಡ್ತಾ ಹೋಗುತ್ತೆ. ಆ ಒಂದು ಕೆಲಸದಲ್ಲಿ ಅತಿ ಶೀಘ್ರವಾಗಿ ಯಶಸ್ಸನ್ನ ಹೊಂದುತ್ತೀನಿ ಅಂದ್ಕೊಂಡು ಹೋಗಿರ್ತೀವಿ, ಆದರೆ ಅಲ್ಲೂ ಕೂಡ ಸಮಸ್ಯೆಗಳು ಇದೆ ಅಂತ ಗೊತ್ತಾಗೋದು ಯಾವಾಗ? ನಾವು ಅಲ್ಲಿ ಹೋದಾಗ ಮಾತ್ರ. ಅಲ್ಲಿ ಹೋಗಿ ಅಲ್ಲಿಯ ಸಮಸ್ಯೆಗಳನ್ನ ಎದುರಿಸೋದು ಕಷ್ಟವಾಗ್ತಾ ಹೋದಾಗ, ಅಲ್ಲಿ ಬರುವ ಸವಾಲುಗಳು ನಮಗೆ ಎದುರಿಸೋಕೆ ಕಷ್ಟ ಆದಾಗ ಪುನಃ ನಮ್ಮಲ್ಲಿ ಒತ್ತಡಗಳು ಉಂಟಾಗುತ್ತೆ. ಯಾವಾಗ್ಲೂ ನಾವು ನಮ್ಮ ಸ್ವಧರ್ಮದಲ್ಲಿ ನಮ್ಮ ಅಭಿರುಚಿ, ನಮ್ಮ ಆಸಕ್ತಿ, ನಮ್ಮ ಸ್ವಭಾವಕ್ಕೆ ಅನುಗುಣವಾದ ಕೆಲಸದಲ್ಲಿ ನಾವು ಮುಂದುವರೆದಾಗ ಅದು ನಮಗೆ ಯಾವುದೇ ಒತ್ತಡವನ್ನ ಉಂಟು ಮಾಡಲ್ಲ. ಯಾವಾಗ ನಮ್ಮಲ್ಲಿ ಒತ್ತಡವನ್ನ ಉಂಟು ಮಾಡಲ್ಲ, ನಿರ್ಭೀತರಾಗಿ ಇರ್ತೀವಿ. ಯಾವಾಗ ನಮ್ಮಲ್ಲಿ ಭಯ ಇರಲ್ಲ, ಆಗ ಆಲೋಚನಾ ರಹಿತವಾಗಿರ್ತೀವಿ, ಆಲೋಚನೆಗಳು ಕಡಿಮೆಯಾಗಿರುತ್ತೆ. ಮೂರನೇದಾಗಿ, ಯಾವುದೇ ನಿರೀಕ್ಷೆಯನ್ನ ಇಟ್ಟುಕೊಳ್ಳದೆ ನಮ್ಮ ಕೆಲಸದಲ್ಲಿ ನಾವು ಶ್ರದ್ಧೆಯಿಂದ ಮುಂದುವರಿಬೇಕು. ಇದನ್ನೇ ಕೃಷ್ಣ ಫಲಾಪೇಕ್ಷೆ ಇಲ್ಲದೆ ಕೆಲಸವನ್ನ ಮಾಡು, ಕರ್ಮವನ್ನ ಮಾಡು ಅಂತ ಹೇಳೋದು. ನಾನು ಹೇಳ್ತಾ ಇರೋ ಒಂದೊಂದು ಪಾಯಿಂಟ್ ಕೂಡ ಭಗವದ್ಗೀತೆಯಲ್ಲಿ ಕೃಷ್ಣ ನಮ್ಮೆಲ್ಲರಿಗೂ ನೀಡಿರುವ ಸಂದೇಶ. ಯಾವುದೋ ಒಂದು ಕೆಲಸವನ್ನ ಆರಂಭಿಸೋಕ್ಕೂ ಮೊದಲೇ ಆ ಕೆಲಸದ ಕುರಿತಾಗಿ ಅತಿಯಾದ ನಿರೀಕ್ಷೆಯನ್ನ ಇರಿಸ್ಕೊಂಡು ಕೆಲಸವನ್ನ ಆರಂಭಿಸಿದಾಗ ನಮಗೆ ಆರಂಭದಲ್ಲಿ ನಾವು ನಿರೀಕ್ಷೆಯನ್ನ ಇರಿಸಿಕೊಂಡ ರಿಸಲ್ಟ್ ಬರದೇ ಇರಬಹುದು, ನಮ್ಮ ನಿರೀಕ್ಷೆಗೆ ತಕ್ಕ ಯಶಸ್ಸು ನಮಗೆ ಸಿಗದೇ ಇರಬಹುದು. ಆಗ ಆ ಕೆಲಸದ ಕುರಿತಾದ ಆಸಕ್ತಿಯನ್ನೇ ಕಳ್ಕೊಂಡ್ ಬಿಡ್ತೀವಿ. ಅದಕ್ಕಿಂತ ಆ ಯಾವಾಗ ಕೆಲಸದ ಕುರಿತಾದ ಆಸಕ್ತಿ ಕಡಿಮೆಯಾಗ್ತಾ ಹೋಗುತ್ತೆ, ಆಗ ಯಶಸ್ಸು ಇನ್ನೂ ದೂರವಾಗ್ತಾ ಹೋಗುತ್ತೆ. ಯಾವಾಗ ನಮ್ಮ ನಿರೀಕ್ಷೆಗೆ ತಕ್ಕ ಪ್ರತಿಫಲ ಸಿಗ್ತಾ ಇರಲ್ಲ, ಆಗ ನಮ್ಮಲ್ಲಿ ಒತ್ತಡ ಉಂಟಾಗುತ್ತೆ. ನಾನ್ ಎಲ್ಲಿ ಫೇಲ್ಯೂರ್ ಆಗ್ಬಿಡ್ತೀನೋ ಅನ್ನುವ ಭಯ ನಮ್ಮನ್ನ ಆವರಿಸ್ಕೊಂಡಾಗ ನಮಗೆ ಮತ್ತೆ ಒತ್ತಡ, ಆಲೋಚನೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಅದಕ್ಕಿಂತನೂ ನಿರೀಕ್ಷೆಯ ಬದಲು ಶ್ರದ್ಧೆಯನ್ನ ಇರಿಸ್ಕೊಳ್ಳೋಣ. ಯಾವುದೇ ಕೆಲಸವಾಗಿರ್ಲಿ, ಆ ಕೆಲಸವನ್ನ ಮಾಡುವಾಗ ಶ್ರದ್ಧೆಯನ್ನ ಅಳವಡಿಸ್ಕೊಂಡಾಗ ಆ ಕೆಲಸದಲ್ಲಿ ನೈಪುಣ್ಯತೆಯನ್ನ, ಕೌಶಲ್ಯವನ್ನ ಹೊಂದುತ್ತೀವಿ. ಯಾವಾಗ ಒಂದು ಕೆಲಸದಲ್ಲಿ ನೈಪುಣ್ಯತೆಯನ್ನ, ಕೌಶಲ್ಯವನ್ನ ಹೊಂದುತ್ತೀವಿ, ಆಗ ಆ ಕೆಲಸದ ಯಶಸ್ಸು ನಮ್ಮದಾಗ್ತಾ ಹೋಗುತ್ತೆ. ಒತ್ತಡ ರಹಿತವಾಗಿ ಯಾವಾಗ ಶ್ರದ್ಧೆಯಿಂದ ಒಂದು ಕೆಲಸವನ್ನ ಮಾಡ್ತಾ ಹೋಗ್ತೀವಿ, ಆಗ ನಮ್ಮಲ್ಲಿ ಯಾವುದೇ ಒತ್ತಡ ಇರಲ್ಲ, ಸಂತೋಷದಿಂದ ಆ ಕೆಲಸವನ್ನ ಮಾಡ್ತೀವಿ. ಯಾವುದೇ ಕೆಲಸವನ್ನ ನಾವು ಸಂತೋಷದಿಂದ ಮಾಡ್ತಾ ಇದ್ದೀವಿ ಅಂದಾಗ ನಮ್ಮಲ್ಲಿ ಒತ್ತಡ ರಹಿತವಾಗಿರ್ತೀವಿ. ಆ ಕೆಲಸದ ಕುರಿತಾದ ಯಾವುದೇ ಭಯ ಇರಲ್ಲ. ಅಂದರೆ ಇದ್ರ ನಮ್ಮ ಭವಿಷ್ಯದ ಕುರಿತಾಗಿ ಯಾವುದೋ ಒಂದು ಕೆಲಸವನ್ನ ಆರಂಭಿಸ್ತೀವಲ್ಲ, ಆ ಕೆಲಸವನ್ನ ಆರಂಭಿಸಿದಾಗ ನಮ್ಗೆ ಭವಿಷ್ಯದ ಕುರಿತಾದ ಭಯ ಇರಲ್ಲ. ಆ ಶ್ರದ್ಧೆ ನಮ್ಮ ಜೊತೆಗಿದೆ ಅಂದಾಗ ಭಯ ಇರಲ್ಲ. ಯಾವಾಗ ಭಯ ಇರಲ್ಲ, ಒತ್ತಡ ರಹಿತವಾಗಿರ್ತೀವಿ, ಆಲೋಚನಾ ರಹಿತವಾಗಿರ್ತೀವಿ. ಇನ್ನು ನಾಲ್ಕನೇದಾಗಿ ಬರೋದೇ ಯೋಗ ಧರ್ಮ. ಯೋಗ ಜೀವನವನ್ನ ನಡೆಸ್ತಾ ಎಲ್ಲವನ್ನು ಇತಿಮಿತಿಯಲ್ಲಿ ಇಟ್ಟುಕೊಂಡಾಗ ಅಲ್ಲಿ ಕೂಡ ಒತ್ತಡ ರಹಿತವಾಗಿ ಜೀವನವನ್ನ ನಡೆಸಬಹುದು. ಯೋಗಾಭ್ಯಾಸ ನಮಗೆ ಯೋಗಾಭ್ಯಾಸದ ಮೂಲಕ ನಮ್ಮ ಮನಸ್ಸು ಶುದ್ಧವಾಗ್ತಾ ಹೋಗುತ್ತೆ, ಮನಸ್ಸು ಪರಿಶುದ್ಧವಾಗ್ತಾ ಹೋಗುತ್ತೆ. ಯೋಗಾಭ್ಯಾಸವನ್ನ ನಿಯಮಿತವಾಗಿ ಪ್ರತಿನಿತ್ಯ ನಮ್ಮದಾಗಿಸಿಕೊಂಡಾಗ ಮನಸ್ಸು ಶುದ್ಧವಾಗ್ತಾ ಹೋಗುತ್ತೆ, ಮನಸ್ಸಿನ ಎಲ್ಲ ಕಲ್ಮಶಗಳು ಆಚೆ ಹೋಗ್ತಾ ಹೋಗುತ್ತೆ.
ಆಗ ನಮಗೆ ಅರಿವಿಲ್ಲದೆ ನಾವು ಒತ್ತಡರಹಿತ ಸ್ಥಿತಿಯನ್ನ, ಆಲೋಚನಾ ರಹಿತ ಸ್ಥಿತಿಯನ್ನ ಹೊಂದುತ್ತೀವಿ. ಯೋಗಾಭ್ಯಾಸದ ಜೊತೆ ಜೊತೆಗೆ ಎಲ್ಲವೂ ಕೂಡ ಒಂದು ಇತಿಮಿತಿಯಲ್ಲಿ ಇರಬೇಕು ಅಂತಾನೆ ಕೃಷ್ಣ ಹೇಳ್ತಾನೆ ಅಲ್ವಾ? ಹೇಗೆ? ಅತಿಯಾಗಿ ಆಹಾರವನ್ನ ಸೇವಿಸಬಾರ್ದು, ಅತಿಯಾಗಿ ಆಹಾರವನ್ನ ಸೇವಿಸಬಾರ್ದು, ಅತಿಯಾಗಿ ನಿದ್ದೆಯನ್ನು ಕೂಡ ಮಾಡಬಾರ್ದು. ಅದೇ ರೀತಿಯಾಗಿ ಅತಿ ಕಡಿಮೆ ಕೂಡ ಆಹಾರವನ್ನ ಸೇವಿಸಬಾರ್ದು, ಅತಿ ಕಡಿಮೆ ನಿದ್ದೆಯನ್ನು ಮಾಡಬಾರ್ದು. ಇವೆರಡರ ಮಧ್ಯದ ಸ್ಥಿತಿ ಸಮತೋಲನದಲ್ಲಿ ಇರಬೇಕು. ನಮ್ಮ ಜೀವನ ಯಾವಾಗ್ಲೂ ಸಮತೋ ಸಮತೋಲನದಲ್ಲಿರ್ಬೇಕು. ಯಾವುದನ್ನು ಅತಿಯಾಗಿ ಮಾಡಬಾರದು. ಅತಿಯಾದ ಉಪವಾಸ, ಅತಿಯಾದ ಆಹಾರ, ಅತಿಯಾದ ನಿದ್ದೆ, ಅತಿ ಕಡಿಮೆ ನಿದ್ದೆ, ಇವುಗಳು ಕೂಡ ನಮ್ಮ ಜೀವನದ ಒತ್ತಡಕ್ಕೆ ಕಾರಣವಾಗ್ತಾ ಹೋಗುತ್ತೆ. ಯಾವಾಗ ನಮಗೆ ನಿದ್ದೆ ಸರಿಯಾಗಿ ಆಗ್ತಾ ಹೋಗಲ್ಲ, ಆಗಲೂ ಅನಾರೋಗ್ಯ ಉಂಟಾಗುತ್ತೆ. ಯಾವಾಗ ಅತಿಯಾಗಿ ನಿದ್ದೆ ಮಾಡ್ತೀವಿ, ಆಲಸ್ಯವ ನಮ್ಮ ಒಳಗಡೆ ಆವರಿಸ್ಕೊಬಿಡತ್ತೆ. ಅತಿಯಾಗಿ ತಿಂದಾಗ ಅದನ್ನ ಜೀರ್ಣಿಸ್ಕೊಳ್ಳೋಕೆ ನಮ್ಮ ಶಕ್ತಿಯ ವ್ಯಯವಾಗತ್ತೆ. ಅತಿ ಕಡಿಮೆ ತಿಂದಾಗ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗ್ತಾ ಹೋಗುತ್ತೆ. ಇವೆಲ್ಲವುಗಳನ್ನು ಕೂಡ ಸಮತೋಲನದಲ್ಲಿ ಇರಿಸಿಕೊಂಡಾಗ ಸಮನಾಗಿ ನಮ್ಮ ಜೀವನ ನಡೀತಾ ಹೋಗುತ್ತೆ. ಒತ್ತಡರಹಿತವಾಗಿ ಜೀವನ ನಡೆಸೋದು ಸುಲಭ ಆಗತ್ತೆ. ನೋಡಿ ಎಷ್ಟು ಸುಲಭ ಇದೆ ನಾವು ಒತ್ತಡರಹಿತವಾಗಿ ಜೀವನವನ್ನ ನಡೆಸೋದು. ನಾವು ಇವುಗಳನ್ನ ಮಾಡೋಕೆ ಸ್ವಲ್ಪ ಮಟ್ಟಿಗೆ ನಮ್ಮ ಪ್ರಯತ್ನವನ್ನ ಹಾಕಿದ್ದೀವಿ. ಯಾವುದೇ ನಿರೀಕ್ಷೆ ಇಲ್ಲದೆ ಶ್ರದ್ಧೆಯಿಂದ ಮುಂದೆ ಹೋಗುವ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಸ್ವಧರ್ಮದಲ್ಲಿ ನಮ್ಮ ನಮ್ಮ ಸ್ವಭಾವಕ್ಕೆ, ನಮ್ಮ ಅಭಿರುಚಿಗೆ ತಕ್ಕ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಯಾರದೋ ಒಂದು ಕೆಲಸವನ್ನ ನೋಡಿ, ಅಲ್ಲಿ ಅವರು ಪಡೆದಿರೋ ಯಶಸ್ಸನ್ನ ನೋಡಿ, ಓ ಇದನ್ನೇ ನಾನು ಮಾಡ್ಬೇಕು ಅನ್ನೋದನ್ನ ಬಿಟ್ಟು ನಮ್ಮ ಅಭಿರುಚಿ ಏನಿದೆ ಅದಕ್ಕೆ ತಕ್ಕ ಹಾಗೆ ನಾವು ಕೆಲಸವನ್ನ ಮಾಡ್ತಾ ಹೋದಾಗ ಅಲ್ಲಿ ಶ್ರದ್ಧೆಯ ಇರುತ್ತೆ ನಮ್ಮಲ್ಲಿ. ಆ ಕೆಲಸದ ಕುರಿತಾದ ಶ್ರದ್ಧೆಯೇ ನಮ್ಮನ್ನ ಒತ್ತಡರಹಿತ ಜೀವನದಲ್ಲಿ ಮುನ್ನಡೆಸ್ಕೊಂಡು ಹೋಗುತ್ತೆ. ನೋಡಿದಂತೆ ನುಡಿಬೇಕು, ನುಡಿದಂತೆ ನಡೆಬೇಕು, ನಡೆದ ಹಾಗೆ ನುಡಿದು ನೋಡಬೇಕು. ಆವಾಗ ಒತ್ತಡರಹಿತ ಜೀವನ, ಆಲೋ ಆಲೋಚನಾ ರಹಿತ ಸ್ಥಿತಿ ಸುಲಭವಾಗುತ್ತೆ. ಇವು ಯಾವುದು ಕೂಡ ಕಷ್ಟ ಅಲ್ಲ. ನೋಡಿದಂತೆ ನುಡಿಬೇಕು, ನುಡಿದಂತೆ ನಡೆಬೇಕು, ನಡೆದಂತೆ ನೋಡಿ ನುಡಿಯಬೇಕು. ಅಂದ್ರೆ ಏನು? ಸತ್ಯ ಮಾರ್ಗದಲ್ಲಿ. ಇಷ್ಟೇ, ತುಂಬಾ ಸಿಂಪಲ್. ಅರ್ಥನೇ ಆಗ್ತಾ ಇಲ್ಲ ಅಂತ ಏನಿಲ್ಲ. ಎಷ್ಟು ಸಿಂಪಲ್ ಆಗಿದೆ ಅಂದ್ರೆ ಸತ್ಯ ಮಾರ್ಗದಲ್ಲಿ ಹೋಗ್ಬೇಕು, ಸುಳ್ಳನ್ನ ನಮ್ಮದಾಗಿಸ್ಕೋಬಾರ್ದು. ಯಾವಾಗ ಸುಳ್ಳು ನಮ್ಮದಾಗಿರಲ್ಲ, ಸತ್ಯ ಮಾರ್ಗದಲ್ಲಿ ನಾವು ಹೋದಾಗ ನಮಗೆ ಯಾವುದೇ ಒತ್ತಡ ಇರಲ್ಲ. ಯಾಕೆಂದ್ರೆ ಸತ್ಯ ಅನ್ನೋದು ಎಲ್ಲಿ ಹೋದ್ರೂ ಒಂದೇ ರೀತಿಯಾಗಿರುತ್ತೆ, ಅಲ್ಲಿ ಯಾವುದೇ ಬದಲಾವಣೆ ಆಗಲ್ಲ. ಆದರೆ ಸುಳ್ಳು ಪರಿಸ್ಥಿತಿಗೆ ತಕ್ಕಂತೆ ಬದಲಾಗ್ತಾ ಹೋಗುತ್ತೆ. ಯಾವುದು ಎಲ್ಲೆಲ್ಲಿ ಹೇಗ್ ಬದಲಾಗ್ತಾನೆ ಇರುತ್ತೆ, ಆಗ ಒತ್ತಡ ಉಂಟಾಗುತ್ತೆ. ನಾವು ಸತ್ಯವನ್ನ ಹೇಳಿದಾಗ ನಾವು ಎಲ್ಲಿ ಹೋದ್ರೂ ಅದು ಹಾಗೇ ಇರುತ್ತೆ, ಅಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಲ್ವಾ? ಅದಕ್ಕೋಸ್ಕರ ಸತ್ಯ ಮಾರ್ಗದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಸತ್ಯವನ್ನೇ ನುಡಿಯೋಣ. ನಾವು ಹೇಗಿದ್ದೀವೋ ಹಾಗೆ ಹೊರ ಪ್ರಪಂಚಕ್ಕೆ, ನಮ್ಮ ಒಳಗಡೆ ಏನಿದೆಯೋ ಅದನ್ನೇ ಹೊರ ಪ್ರಪಂಚದಲ್ಲಿ ತೋರಿಸೋಣ. ನಮ್ಮ ಒಳಗಿನ ಗುಣ ಸ್ವಭಾವವನ್ನೇ ಹೊರ ಪ್ರಪಂಚಕ್ಕೆ ತೋರಿಸೋಣ. ಮುಖವಾಡವನ್ನ ಹಾಕಿ ಬದುಕೋದು ಬೇಡ. ಇವುಗಳನ್ನ ಮಾಡಿದಾಗ ಒತ್ತಡರಹಿತ ಜೀವನ, ಆಲೋಚನಾ ರಹಿತ ಜೀವನ ಸುಲಭವಾಗುತ್ತೆ. ಎಲ್ರಿಗೂ ಇವಾಗ ಇರೋದು ಸ್ಟ್ರೆಸ್ ಇಂದ, ಓವರ್ ಥಿಂಕ್ ಇಂದ ಆಚೆ ಬರೋದು ಹೇಗೆ ಅನ್ನೋದೇ ಗೊತ್ತಾಗ್ತಾ ಇರಲ್ಲ. ಇವುಗಳಿಂದನೇ ಅನೇಕ ರೀತಿಯ ಕಾಯಿಲೆಗಳು ಬರ್ತಾ ಇದೆ. ಸರಳವಾದ ಸೂತ್ರಗಳನ್ನ ಭಗವದ್ಗೀತೆಯ ಮೂಲಕ ಕೃಷ್ಣ ನಮ್ಮೆಲ್ಲರಿಗೂ ಕೊಟ್ಟಿದ್ದಾನೆ. ಅವುಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ, ನೆಮ್ಮದಿಯ ಜೀವನವನ್ನ ನಡೆಸೋಣ. ಯಾರಿನ್ನೂ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. Thank you.